ದಣಿ, ಈ ಮದಗಜರನ್ನು ಹಿಡಿಯಲು ಹಳ್ಳ ತೋಡಿ ಕಾದು ಕುಳಿತಿರುವ ಈ ಬೀದಿ ನಾಯಿಯನ್ನು ಅವರ ತೋಡಿದ್ದ ಹಳ್ಳದಲ್ಲಿ ಅವರನ್ನು ಕೆಟ್ಟಿ ಕೆಡವಿ ಎಡಮುರಿಗೆ ಕಟ್ಟಿ ಎಳೆದು ತಂದಿದ್ದೇನೆ. ಹ್ಮ್, ತೆಗೆದುಕೊಳ್ಳಿ.
ಶಬಾಷ್ ಸಲಗ ಶಬಾಷ್. ಕೊಬ್ಬಿದ ಗೂಳಿ ಅಂತಿರುವ ಈ ವಿಷ್ಣುನನ್ನು ಹರಕೆಗೆ ಬಿಟ್ಟ ಕೋಣದಂತೆ ತರ ತರನೆ ಎಳೆದು ತಂದಿರುವಿರಲ್ಲ. ಮೆಚ್ಚಲೇಬೇಕು ನರಸಿಂಹ, ಈ ನಿನ್ನ ಸಾಹಸಕ್ಕೆ ಮೆಚ್ಚಲೇಬೇಕು. ಲೇ ವಿಷ್ಣು, ಮಾತಿಗೆ ಎದುರು ಮಾತು ಕೊಟ್ಟು ಹಾರಾಡುವ ನಿನ್ನ ಶೌರ್ಯ ಈಗ ಎಲ್ಲಿ ಅಡಿಗೆ ಹೋಯ್ತಲೇ ಮಗನೇ?
ಸಣ್ಣ ಮಕ್ಕಳ ಮೋಸದಿಂದ ನನ್ನನ್ನು ಹಿಡಿದು ಎಳೆದುಕೊಂಡು ತಂದು ಈ ರೀತಿಯಾಗಿ ದೊಡ್ಡ ಗಂಡಸರಾಗಿ ಹಾರಾಡುತ್ತಿರುವಿರಲ್ಲ, ನೀವು ಒಬ್ಬ ಗಂಡಸರ? ಸಣ್ಣ ಗಂಡಸ.
ನಮ್ಮಣ್ಣನನ್ನು ಸೋಲಿಸಿದ ನಿಮ್ಮನ್ನು ಸುಮ್ಮನೆ ಬಿಟ್ಟು ಬಿಡ್ತಾನೆ ಎಂದು ತಿಳಿದಿರುವೆಯ? ಸತತವಾಗಿ ಸೋಲಿಲ್ಲದೆ ಆರು ಬಾರಿ ಹರಿಸಿ ಬಂದು ಸೋಲಿಲ್ಲದ ಸರದಾರು ಎಂದು ಬಿರುದು ಪಡೆದಿರುವ ಈ ನಮ್ಮಣ್ಣನ ಕಣ್ಣಿನಲ್ಲಿ ರಕ್ತದ ಕಣ್ಣೀರು ಬರಿಸಿದ ನಿಮ್ಮ ಅಣ್ಣ ತಮ್ಮಂದಿರನ್ನು ನೆಮ್ಮದಿಯಿಂದ ಬದುಕಲು ಬಿಟ್ಟು ಬಿಡಬೇಕು ಎಂದು ತಿಳಿದಿರುವೆಯ ಮಗನೇ? ಈ ನಮ್ಮಣ್ಣ ನೆಮ್ಮದಿಯಿಂದ ಇರಬೇಕಾದರೆ ನಿಮ್ಮೆಲ್ಲರನ್ನು ಮಣ್ಣಿನಲ್ಲಿ ಮುಚ್ಚೇ ಮುಚ್ಚುತ್ತೇನೆ ಎಂದು ತಿಳಿದುಕೊ ಮಗನೇ.
ಲೇ ಸಲಗ, ಎದೆಯಲ್ಲಿ ಭಯವನ್ನಿಟ್ಟುಕೊಂಡು ಮೇಲ್ನೋಟಕ್ಕೆ ಮಾತ್ರ ಏಕೆ ಈ ರೀತಿಯಾಗಿ ಹಾರಾಡುತ್ತಿರುವೆ ಮಗನೇ? ನಮ್ಮಣ್ಣ ಗೆದ್ದು ಬಂದಾಗಲೇ ನಿಮಗೆ ಶನಿಯಾಗಲಿ ಏರಿದೆ ಎಂದು ಗೊತ್ತಾಗಿ ನನ್ನನ್ನು ಈ ರೀತಿಯಾಗಿ ಕೈ ಕಟ್ಟಿ ಒತ್ತು ತಂದಿದ್ದೀರಾ ಎಂದರೆ ನಿಮಗೆಲ್ಲ ಭಯ ಶುರುವಾಗಿದೆ ಅಂತಾನೆ ಅರ್ಥ. ಲೇ ಸಲಗೋ, ಕಟ್ಟಿರುವ ಈ ನನ್ನ ಕೈಯನ್ನು ಒಂದೇ ಒಂದು ಸಾರಿ ಬಿಚ್ಚಿ ನೋಡು ನೋಡು, ಆಗ ಗೊತ್ತಾಗುತ್ತದೆ ಮಗನೇ, ಈ ಮಣ್ಣಲ್ಲಿ ಯಾರು ಮಣ್ಣು ಸುತ್ತಾರೆ ಎಂದು.
ಲೇ ವಿಷ್ಣು, ನಿನ್ನನ್ನು ಕಟ್ಟಿ ಹಾಕಿ ಹುಚ್ಚು ನಾಯಿಯಾಗಿ ತಂದರು ಕೂಡ ಈ ನಮ್ಮ ದಣಿಯರ ಮುಂದೆ ನಿಂತುಕೊಂಡು ಇಷ್ಟೊಂದು ಹಾರಾಡಿ ಮಾತನಾಡುತ್ತಿರಲ್ಲ ಮಗನೇ, ಇದೇ ನಿನ್ನ ಕೊನೆ ಮಾತೆಂದು ತಿಳಿದುಕೋ ಮಗನೇ.
ಅಲ್ಲಲೇ ತಮ್ಮ, ಮೈಯಾಗ ಒಂದ್ ಪಾವ್ ಕಂಡಲ್ಲೇ ಎಷ್ಟು ಜಿಗಿದಾಡ್ತಿದ್ದಿಲ್ಲ ಅಂತ ಅಲ್ಲಲ್ಲಿ. ಆದ್ರೂ ನಿನ್ನ ಚರ್ಮ ಬಹಳ ದಪ್ಪ ಐತ್ ಬಿಡ್ಲೆ ತಮ್ಮ. ದಣ್ಯರ, ಇವನ್ ಜೊತೆ ಏನ್ರಿ ನಮ್ದು ಮಾತ ಮುಗಿಸ್ಬಿಡ್ರಿ ದಣಿ, ಮುಗಿಸ್ಬಿಡ್ರಿ ಇವನ್ ಕತೆನ.
ಸಲಗ, ಇಷ್ಟು ದಿವಸ ಇಷ್ಟು ದಿವಸ ನನಗ ಅಪ್ಪಣೆ ಕೊಟ್ಟು ಬಿಡು ಎಂದು ಆತುರದಿಂದ ಕೇಳ್ತಿರಿವಲ್ಲ, ಈಗ ನಾನು ಹೇಳುತ್ತೇನೆ, ಮುಗಿಸಿಬಿಡು ಈ ಕಂತ್ರಿಯ ನಾಯಿಯ ಕಥೆಯನ್ನು.
ಅಣ್ಣ, ಬಹಳ ದಿನದಿಂದ ಇದೇ ಸಮಯಕ್ಕೆ ಕಾದು ಕುಳಿತಿದ್ದೇನೆ. ಈಗ ನೀವು ಅಪ್ಪಣೆ ಕೊಟ್ಟಿದೆ ಎಂದರೆ ನೀವು ಕಣ್ಣು ಮಿಟ್ಟಿಕಿಸಿ ಬೀಳೋರೊಳಗಾಗಿ ಇವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ ಗಗನಕ್ಕೆ. ಲೇ ವಿಷ್ಣು, ಕೊನೆಯದಾಗಿ ನಿನ್ನ ಆಸೆ ಏನೆಂದು ಹೇಳು, ಅದನ್ನು ನಾನು ನೆರವೇರಿಸಿಕೊಡ್ತೇನೆ. ನಂತರ ನಿನ್ನ ಕಥೆ ಮುಗಿಸುತ್ತೇನೆ ಮಗನೇ.
ಲೇ ಸಲಗ, ನೀನು ನನ್ನ ಆಸೆಯನ್ನು ಈಡೇರಿಸಬೇಕಾದರೆ ನೀನು ನಿನ್ನ ತಾಯಿಯ ಗರ್ಭದಲ್ಲಿ ಮತ್ತೆ ಜನಿಸಿ ಬರಬೇಕು ಮಗನೇ. ಅದರ ಬದಲಾಗಿ ವೀರ ಸಿಂಧೂರ ಲಕ್ಷ್ಮಣನ ಹಾಗೆ ಕಣ್ಣು ಮುಚ್ಚಿಕೊಂಡು ಎದೆಗೊಟ್ಟು ನಿಲ್ಲುತ್ತೇನೆ. ಒಂದೇ ಏಟಿಗೆ ನನ್ನನ್ನು ಮುಗಿಸಿಬಿಡು. ಹ್ಮ್ ಹ್ಮ್.
ಹಾ ಕೇಳಲೇ, ನಿನ್ನ ಏನ್ ಕೊನೆ ಆಸೆ ಐತೆ ಅಂತ ಸ್ವಲ್ಪ ಬಾಯ್ ಬಿಟ್ಟು ಕೇಳ.
ಹಾಗಾದರೆ ನಾನು ಅದನ್ನು ಕೇಳಿದರೆ ನೀವು ನಡೆಸಿಕೊಡ್ತೀರಾ?
ಓ ನಡೆಸ್ಕೊಡ್ತಾನೆ ತಮ್ಮ.
ಹಾಗಾದರೆ ನೋಡು, ನನಗೆ ಈ ರೀತಿಯಾಗಿ ಕೈ ಕಟ್ಟಿಕೊಂಡು ಏಣಿಯಾಗಿ ಸಾಯುವುದು ನನಗೆ ಇಷ್ಟವಿಲ್ಲ.
ಹಾ ಹಾಗಂತ
ಅದಕ್ಕಾಗಿ ಕಟ್ಟಿರುವ ಈ ನನ್ನ ಕೈಯನ್ನು ಬಿಚ್ಚಿ ಎದೆಗೆ ಎದೆಗೊಟ್ಟು ನಿಂತುಕೊಂಡು ಧೈರ್ಯದಿಂದ ಧರ್ಮ ಯುದ್ಧ ಮಾಡಿ ನನ್ನನ್ನು ಕೊಲ್ಲಲು ಈ ನಿನ್ನ ಪೌರುಷ ಗಂಡಸನಿಗೆ.
ಶಂಭೋಲಿಂಗ ನನ್ನ ಮಗನೇ, ಕೇವಲ ಎರಡೇ ಎರಡು ನಿಮಿಷದಲ್ಲಿ ನಿನ್ನ ಕಥೆ ಮುಗಿಸಿ ನರಕಕ್ಕೆ ಕಳಿಸಿಕೊಡ್ತೇನೆ ಮಗನೇ. ನರಸಿಂಹ, ಕಟ್ಟಿರುವ ಕೈಯನ್ನು ಬಿತ್ತಾಕು.
ಆಯ್ತು ಅಣ್ಣ, ಹಾಗೆ ಮಾಡ್ತೇನೆ.
ಏ ತಡಿಲೇ ತಮ್ಮ, ತಡಿಲೇ, ಅಷ್ಟ್ ಯಾಕೆ ಕೊನೆ ಆಡ್ತಿಲೇ ತಮ್ಮ? ಲೇ ತಮ್ಮ, ಅದು ನಿನ್ನ ಕೊನೆ ಆಸೆ ಏನೈತೆ ಅಂತ ಸ್ವಲ್ಪ ಬಾಯ್ ಬಿಟ್ಟು ಹೇಳಲೇ ತಮ್ಮ.
ರೀ ದಡ್ಯಾರ, ಅದೇನಂತಾರಲ್ಲ, ಮಗ ಬಂದ ನೀನೇನ ಸೆಂಟೆಗ್ ಬಿಟ್ಟಂಗ ಆತನ್ರಿ ದಡ್ಯಾರ. ಈ ಮಗ ನಮಗೆ ಏಪ್ರಿಲ್ ಫೂಲ್ ಮಾಡಕತ್ತೇನ್ರಿ ದಡ್ಯಾರ. ಎತ್ತಿ ಹಿಡ್ದು ಅಡ್ಡ ಮಲ್ಸ್ಬೇಡ್ರಿ ಈ ಮಗನ, ಮತ್ತೇನ್ ಕೇಳ್ತೀರಿ?
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ. ಸತ್ಯವಾಗಿ ತಪ್ಪಿ ನಡೆದರೆ ಮೆತ್ತನೆಯ ಪರಮಾತ್ಮ ಲೇ ವಿಷ್ಣು, ಆ ಪುಣ್ಯ ಕೋಟಿ ಗೋವಿನ ಕಥೆ ಹೇಳಿದರೆ ಅದನ್ನು ಕೇಳಿ ಕನಿಕರ ಪಟ್ಟು ಬಿಟ್ಟು ಬಿಡುತ್ತಾನೆ ಎಂದು ತಿಳಿದಿರುವೆ ಆ ಮಗನೇ. ಕೊನೆಯದಾಗಿ ನಿನ್ನ ಆಸೆ ಏನೆಂದು ಹೇಳು, ಅದನ್ನು ನಾನು ನೆರವೇರಿಸಿಕೊಡೆ ನೆನೆಸುತ್ತೇನೆ. ನಂತರ ನಿನ್ನ ಕಥೆ ಮುಗಿಸುತ್ತೇನೆ. ಜೈ ಬಜರಂಗ.